ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಸೊ ಇದು ಮುಂದೆ ಬರುವಂತಹ PDO kaddaya kannada ಪರೀಕ್ಷೆ ಹಾಗೆ ಸಾಮಾನ್ಯ ಕನ್ನಡ ಪರೀಕ್ಷೆ ಎರಡೂ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗುತ್ತೆ. ಸೊ ನಿಮಗೆ kaddaya kannada ಅಂತ ಬಂದಾಗ ನಿಮಗೆ ಯಾವುದೇ ರೀತಿ ಆಯ್ಕೆಗಳಿರೋದಿಲ್ಲ. ಆದರೆ ಈ ವಿಡಿಯೋದಲ್ಲಿ ನಾನು ಆಯ್ಕೆಗಳನ್ನು ಇಟ್ಟಿದ್ದೀನಿ. ಸೊ ಒಂದು ಸಲ ನೀವು ಎಲ್ಲ ಪ್ರಶ್ನೆಗಳನ್ನು ನೋಡಿಕೊಂಡು ನೆನಪಲ್ಲಿ ಇಟ್ಕೊಂಡ್ರೆ ನಿಮಗೆ ಮುಂದೆ ಬರುವಂತಹ kaddaya kannada ಪರೀಕ್ಷೆಯಲ್ಲಿ ಆಯ್ಕೆಗಳೇ ಬೇಕಾಗಿರೋದಿಲ್ಲ. ಆ ಪ್ರಶ್ನೆನ ನೋಡಿದ ತಕ್ಷಣ ನೀವು ಆನ್ಸರ್ ಮಾಡ್ತೀರಾ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇದು ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ, ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ಬಹಳನೇ ಅನುಕೂಲವಾಗಿರ್ತಕ್ಕಂತಹ ವಿಡಿಯೋ ಅನ್ನೋದು ನನ್ನ ಒಂದು ಭಾವನೆ. ಸೊ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಮೊದಲನೇ ಪ್ರಶ್ನೆ. ಸೊ ಮೊದಲನೇ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಸೊ ನಾನು ಯಾವುದೇ ರೀತಿಯಂತಹ ಆಯ್ಕೆಗಳನ್ನು ಓದೋದಿಕ್ಕೆ ಹೋಗೋದಿಲ್ಲ. ಸೊ ಆಯ್ಕೆಗಳು ಸ್ಕ್ರೀನ್ ಮೇಲೆ ಇರುತ್ತೆ, ನೀವು ಯಾವುದು ಅನ್ನೋದನ್ನ ನೀವೇ ಗೆಸ್ ಮಾಡಬೇಕು, ಓಕೆನಾ? ಫೈನ್. ಮೊದಲನೇ ಪ್ರಶ್ನೆ, ಕಲಬೋರನ ಎಂಬ ಪದವಿರುವ ಶಾಸನ ಯಾವ ಶಾಸನದಲ್ಲಿದೆ ಅಂತಕ್ಕಂಥದ್ದು. ಸೊ ಕಲಬೋರನ ಅನ್ನುವಂತಹ ಒಂದು ಪದ ಯಾವ ಶಾಸನದಲ್ಲಿ ಇರತ್ತೆ ಅಂತ. ಸೊ ನಾಲ್ಕು ಆಯ್ಕೆಗಳನ್ನು ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ. ಯಾವ್ದಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಯಾವ ಒಂದು ಶಾಸನದಲ್ಲಿ ಕಲಬೋರಣ ಅಂತಕ್ಕಂತಹ ಒಂದು ಪದ ಬರುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಏನಿದೆ ಹಲ್ಮಿಡಿ ಶಾಸನ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಹಲ್ಮಿಡಿ ಶಾಸನ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ಇರುವಂಥದ್ದು. ಸೊ ಇಲ್ಲಿ ಕಲಬೋರಣ ಅನ್ನುವಂತಹ ಪದ ಯಾವ ಶಾಸನದಲ್ಲಿ ಬರುತ್ತೆ ಹಾಗಾದ್ರೆ ಹಲ್ಮಿಡಿ ಶಾಸನದಲ್ಲಿ ಬರುವಂಥದ್ದು. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ, ಇಲ್ಲಿ ಖಾನಾವಳಿ ಪದ ಈ ಭಾಷೆಯದು ಅಂತ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾವುದು ಮರಾಠಿ, ಕೊಂಕಣಿ, ಗುಜರಾತಿ, ಸೊ ಬೇರೆ ಬೇರೆ ಭಾಷೆಗಳ ಅನ್ಯ ದೇಶೀಯ ಭಾಷೆಗಳ ಪದವನ್ನು ಗುರುತಿಸಿ ಅಂತ ಎಲ್ಲ ಪ್ರಶ್ನೆಗಳಲ್ಲೂ ಕನ್ನಡದಲ್ಲಿ ಕೇಳೇ ಕೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಖಾನಾವಳಿ ಅನ್ನುವಂತಹ ಪದ ಯಾವ ಭಾಷೆಯಿಂದ ಬಂದಿದೆ ಹಾಗಾದ್ರೆ ಆಪ್ಷನ್ ಸಿ ಮರಾಠಿ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ, ಕನ್ನಡದಲ್ಲಿ ಬಳಕೆಯಲ್ಲಿರುವ ದೋಸೆ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ. ಸೊ ದೋಸೆ ಪ್ರತಿಯೊಬ್ಬರಿಗೂ ಇಷ್ಟವಾದ ತಿನಿಸು ದೋಸೆ. ಸೊ ಈ ಒಂದು ದೋಸೆ ಪದ ಯಾವ ಭಾಷೆಯಿಂದ ಬಂದಿದೆ ಅನ್ನುವಂಥದ್ದು ಅಥವಾ ಯಾವ ಭಾಷೆಯ ಶಬ್ದ ಇದು ಅನ್ನುವಂಥದ್ದು. ಸೊ ಯಾವುದಾಗಿರ್ಬೋದು? ನಾಲ್ಕು ಆಯ್ಕೆಗಳಿದ್ದಾವೆ ನೋಡಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಯಾವ್ದು ಯಾವ್ದಿದಕ್ಕೆ ಆನ್ಸರ್ ಹಾಗಾದ್ರೆ ಆಪ್ಷನ್ ಸಿ ಪೋರ್ಚುಗೀಸ್ ಶಬ್ದ ಅನ್ನೋದು ಸರಿಯಾದ ಉತ್ತರ. ನಮ್ಮ ಕನ್ನಡದಲ್ಲಿ ನಾವು ಬಳಕೆ ಮಾಡ್ತಕ್ಕಂತಹ ದೋಸೆ ಅಂತಕ್ಕಂತಹ ಪದ ಏನಿದೆ ಇದು ಪೋರ್ಚುಗೀಸ್ನ ಒಂದು ಶಬ್ದ ಆಗಿರುವಂಥದ್ದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡಿ, ಇಲ್ಲಿ ನೇರಾಣಿ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ನೇರಾಣಿ ಅಂತಂದ್ರೆ ಅರ್ಥ ಏನು ಅಂತ.
ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಎ ಏನಿದೆ, ಅಪ್ಪಟ ಚಿನ್ನ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನೇರಾಣಿ ಅಂತ ಹೇಳಿದ್ರೆ ಅಪ್ಪಟ ಚಿನ್ನ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಬೆಸಸು ಈ ಒಂದು ಅರ್ಥವನ್ನ ನೀಡುತ್ತೆ ಅಂತ. ಅಂದ್ರೆ ಬೆಸಸು ಪದದ ಅರ್ಥವನ್ನ ತಿಳಿಸಿ ಅನ್ನುವಂತಹ ಪ್ರಶ್ನೆ ಇದಾಗಿರುತ್ತೆ. ಏನಿಲ್ಲಿ ಬೆಸಸು ಅಂತ ಹೇಳಿದ್ರೆ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಾಗಿರ್ಬೋದು ಬೆಸಸು ಪದದ ಅರ್ಥ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ, ಅಪ್ಪಣೆ ಮಾಡು ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಬೆಸಸು ಪದದ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಅಪ್ಪಣೆ ಮಾಡು ಅನ್ನುವಂಥದ್ದು. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಅನಿತು ಎನಿತು ಇನಿತು ಎಂಬುವಗಳು ಡ್ಯಾಶ್ ಅಂತ ಇದೆ. ಸೊ ಅನ್ ಅನಿತು ಇನಿತು ಎನಿತು ಅನ್ನುವಂತಹ ಪದಗಳೇನಿದ್ದಾವೆ ಏನು ಅಂತ ಕೇಳಿದ್ದಾರೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವ ಒಂದು ಗುಂಪಿಗೆ ಬರುತ್ತೆ ಈ ಮೂರು ಶಬ್ದಗಳು ಅಂತಕ್ಕಂಥದ್ದು. ಏನಿದಕ್ಕೆ ಆನ್ಸರ್ ಹಾಗಾದ್ರೆ ಆಪ್ಷನ್ ಎ ಹಳೆಗನ್ನಡ ರೂಪಗಳು ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗತ್ತೆ. ಅನಿತು ಇನಿತು ಹಾಗೆಯೇ ಎನಿತು ಅಂತಕ್ಕಂಥದ್ದು ಹಳೆಗನ್ನಡ ರೂಪಗಳು. Option A is the right answer. Next ಏಳನೇ ಪ್ರಶ್ನೆ ನೋಡಿ ಇಲ್ಲಿ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಈ ಗಾದೆಯು ಈ ಅಲಂಕಾರಕ್ಕೆ ಉದಾಹರಣೆಯಾಗಿದೆ. ಸೊ ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಈ ಒಂದು ಗಾದೆ ಮಾತನ್ನ ನಾವು ಯಾವ ಅಲಂಕಾರಕ್ಕೆ ಹೋಲಿಸಬಹುದು, ಯಾವ ಅಲಂಕಾರಕ್ಕೆ ನಾವು ಉದಾಹರಣೆಯನ್ನಾಗಿ ಕೊಡಬಹುದು ಅಂತ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಇದಕ್ಕೆ ಆನ್ಸರ್ ಹಾಗಾದ್ರೆ ಆಪ್ಷನ್ ಬಿ ದೃಷ್ಟಾಂತ ಅಲಂಕಾರಕ್ಕೆ ನಾವು ಉದಾಹರಣೆಯನ್ನಾಗಿ ಕೊಡ್ಬೋದು. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಸಂಪೂರ್ಣವಾಗಿ ಸಮಾನಾರ್ಥಕ ಪದಗಳಿರುವ ಗುಂಪು ಯಾವುದು ಅಂತ ಕೇಳಿದ್ದಾರೆ. ಯಾವ ಒಂದು ಗುಂಪಿನಲ್ಲಿ ಸಂಪೂರ್ಣವಾಗಿ ಸಮಾನಾರ್ಥಕ ಪದಗಳೇ ಇದಾವೆ ಅಂತ. ಸಮಾನಾರ್ಥಕ ಪದಗಳು ಅಂತಂದ್ರೆ ಏನು, ಒಂದು ಪದಕ್ಕೆ ಬೇರೆ ಬೇರೆ ಅರ್ಥಗಳನ್ನ ಹೊಂದಿರುವಂತಹ ಪದಗಳಿಗೆ ನಾವು ಸಮಾನಾರ್ಥಕ ಪದ ಅಂತ ಹೇಳಿ ಕರಿತೀವಲ್ವಾ. ಸೊ ಅದೇ ರೀತಿ ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ಯಾವ ಗುಂಪಿನಲ್ಲಿ ಒಂದೇ ರೀತಿಯಾದಂತಹ ಅರ್ಥಗಳುಳ್ಳ ಪದಗಳಿದಾವೆ ಅನ್ನೋದನ್ನ ನೀವು ಹೇಳ್ಬೇಕಾಗತ್ತೆ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ ಆಪ್ಷನ್ ಎ ಚಡವು ಏರು ದಿಣ್ಣೆ ಎತ್ತರ ಅಂತಕ್ಕಂಥದ್ದು ಇಲ್ಲಿ ಒಂದೇ ರೀತಿಯಾದಂತಹ ಅರ್ಥಗಳನ್ನ ಹೊಂದಿರುವಂತಹ ಪದಗಳ ಗುಂಪು. ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಚಡಾವು ಏರು ದಿಣ್ಣೆ ಎತ್ತರ ಇದೆಲ್ಲವೂ ಕೂಡ ಒಂದೇ ರೀತಿಯ ಅರ್ಥವನ್ನ ಹೊಂದಿರುತ್ತೆ. ಬಿ ಸಿ ಡಿ ಏನಿದೆ ಇದು ಬೇರೆ ಬೇರೆ ರೀತಿಯ ಅರ್ಥವನ್ನ ಹೊಂದಿರುವಂತಹ ಪದಗಳ ಗುಂಪಾಗಿರೋದ್ರಿಂದ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಖಂಜ ಇದರ ಸಮಾನಾರ್ಥಕ ಪದಗಳು ಯಾವುದು ಅಂತ. ಸೊ ಖಂಜ ಪದದ ಸಮಾನಾರ್ಥಕ ಪದ ಏನಿರುತ್ತೆ, ಏನಿರಬಹುದು ಖಂಜ ಅಂತ ಹೇಳಿದ್ರೆ? ಸೊ ನಾಲ್ಕು ಆಯ್ಕೆಗಳಿದಾವೆ ನೋಡಿ, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ. ಯಾವ್ದಿರ್ಬೋದು ಖಂಜ ಪದದ ಸಮಾನಾರ್ಥಕ ಪದ?
ಸೊ ಆಕ್ಚುಲಿ ನಾನು ಸಮಾನಾರ್ಥಕ ಪದಗಳಾಗಿರಬಹುದು, ವಿರುದ್ಧಾರ್ಥಕ ಪದಗಳ ಬಗ್ಗೆ ಸಪ್ರೇಟ್ ವಿಡಿಯೋನ ಮಾಡಿದ್ದೆ. ಮತ್ತಷ್ಟು ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದಗಳಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಯಾಕಂದರೆ ನಿಮಗೆ ಜಾಸ್ತಿ ಟೈಮ್ ಇಲ್ಲ. ಇನ್ನು ಮುಂದಿನ ತಿಂಗಳು ಏಳನೇ ತಾರೀಕಿಗೆ ನಿಮಗೆ kaddaya kannada ಪರೀಕ್ಷೆ ಇರೋದ್ರಿಂದ ಓದ್ಕೊಳ್ಳೋದಕ್ಕೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಸೊ ನೋಡಿ ಇಲ್ಲಿ ಒಂಬತ್ತನೇ ಪ್ರಶ್ನೆ, ಖಂಜ ಇದರ ಸಮಾನಾರ್ಥಕ ಪದಗಳು ಯಾವುದು? ಹಾಗಾದರೆ ಆಪ್ಷನ್ ಬಿ ಏನಿದೆ, ಹೆಳವ ಕುಂಟ ಅಂತಕ್ಕಂಥದ್ದು ಸರಿಯಾದ ಅರ್ಥ ಆಗುತ್ತೆ. ಇಲ್ಲಿ ಖಂಜ ಪದದ ಸಮಾನಾರ್ಥಕ ಪದ ಬಂದು ಹೆಳವ ಕುಂಟ ಅನ್ನೋದು ಸರಿಯಾದ ಅರ್ಥ ಆಗುತ್ತೆ. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, ಅವರಿಲ್ಲದೂಟ ಕಾದಂಬರಿಯನ್ನ ಬರೆದವರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ಬರೆದಿರುವಂಥದ್ದು ಅವರಿಲ್ಲದೂಟ ಅನ್ನುವಂತಹ ಒಂದು ಕಾದಂಬರಿಯನ್ನ? Option A, B, C, D ನಾಲ್ಕು ಆಯ್ಕೆಗಳಲ್ಲಿ ಯಾವ್ದು ಆನ್ಸರ್ ಆಗಿರುತ್ತೆ ಇದಕ್ಕೆ? ಹಾಗಾದ್ರೆ ಆಪ್ಷನ್ ಸಿ ಎಂ ಎಸ್ ಪುಟ್ಟಣ್ಣನವರು ಅವರಿಲ್ಲದೂಟ ಅನ್ನುವಂತಹ ಒಂದು ಕಾದಂಬರಿಯನ್ನ ಬರೀತಾರೆ. ಮುಂದಿನ ಪ್ರಶ್ನೆ ಹನ್ನೊಂದನೇ ಪ್ರಶ್ನೆ, ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸಿಕೊಂಡ ಕವಿ ಯಾರು ಅಂತ ಕೇಳಿದ್ದಾರೆ. ಸೊ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಅಂತ ಹೇಳಿ ಯಾವ ಕವಿಯನ್ನ ಕರೀತಾರೆ? ಹಾಗಾದ್ರೆ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ, ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? Option D D V Gundappa ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಅಂತ ಹೇಳಿ ಕರೆಸಿಕೊಂಡಂತಹ ಕವಿ ಯಾರು ಅಂದ್ರೆ ಡಿ ವಿ ಗುಂಡಪ್ಪನವರಿಗೆ ಈ ರೀತಿಯಾದಂತಹ ಬಿರುದು ಬಂದಿರುವಂಥದ್ದು. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ ನೋಡಿ ಇಲ್ಲಿ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ ಎಂಬ ಸಾಲು ಯಾವ ಯಾವೊಬ್ರು ವಚನಕಾರರು ಹೇಳಿರೋ ಅಂಥದ್ದು ಅಂತಂದ್ಬಿಟ್ಟು. ಸೊ ಯಾವ ವಚನಕಾರರು ಈ ರೀತಿಯಾದಂತಹ ಸಾಲುಗಳನ್ನ ಹೇಳಿದ್ದಾರೆ ಅಂತ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್? ಹಾಗಾದ್ರೆ ನಿಮ್ಮ ಆಯ್ಕೆ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿದೆ. ಅಕ್ಕ ಮಹಾದೇವಿಯವರು ಏನಿದ್ದಾರೆ, ಇವರು ಲೋಕದ ಚೇಷ್ಟೆಗೆ ಬೀ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ ಅನ್ನುವಂತಹ ಸಾಲುಗಳನ್ನ ಹೇಳಿರೋವಂಥದ್ದು. ಸೊ ಕನ್ನಡದ ಮೊದಲ ಕವಯಿತ್ರಿ ಕೂಡ ಯಾರಾಗಿದ್ದಾರೆ? ಅಕ್ಕ ಮಹಾದೇವಿ ಆಗಿರೋವಂಥದ್ದು. ಮುಂದಿನ ಪ್ರಶ್ನೆ ಹದಿಮೂರನೇ ಪ್ರಶ್ನೆ, ವೀರಗಾಸೆ ಡ್ಯಾಶ್ ಸಂಪ್ರದಾಯಕ್ಕೆ ಸೇರಿದಂತಹ ಒಂದು ನೃತ್ಯ ಪ್ರಕಾರ ಅಂತ ಕೇಳಿದ್ದಾರೆ. ಆ ವೀರಗಾಸೆ ಎಲ್ಲರೂ ಆಲ್ಮೋಸ್ಟ್ ಆಲ್ ನೋಡೇ ನೋಡಿರ್ತೀರ ವೀರಗಾಸೆ ನೃತ್ಯವನ್ನ. ಸೊ ಈ ಒಂದು ನೃತ್ಯ ಯಾವ ಸಂಪ್ರದಾಯಕ್ಕೆ ಸೇರಿದೆ? ಹಾಗಾದ್ರೆ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ವೀರಗಾಸೆ ಅನ್ನೋದು ಯಾವ ಸಂಪ್ರದಾಯಕ್ಕೆ ಸೇರಿರುವಂತಹ ಒಂದು ನೃತ್ಯ ಪ್ರಕಾರ ಅಂತ. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ಶೈವ ಸಂಪ್ರದಾಯ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ವೀರಗಾಸೆ ಅನ್ನುವಂತಹ ಒಂದು ನೃತ್ಯ ಪ್ರಕಾರ ಏನಿದೆ ಶೈವ ಸಂಪ್ರದಾಯಕ್ಕೆ ಸೇರಿರುವಂಥದ್ದು. ಮುಂದಿನ ಪ್ರಶ್ನೆ ಹದಿನಾಲ್ಕನೇ ಪ್ರಶ್ನೆ, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದವು ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಡ್ಯಾಶ್ ಸಮಾಸವೆನ್ನುತ್ತಾರೆ ಅಂತ.
ಸೊ ಸಮಾಸಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ರೆ ನಾವು ಈಸಿಯಾಗಿ ಪ್ರಶ್ನೆ ಉತ್ತರಗಳನ್ನು ಬರಿಬೋದು. ಸೊ ಮೊದಲಿಗೆ ನಾವು ಸಮಾಸ ಅಂದರೆ ಏನು, ಸಮಾಸದಲ್ಲಿ ಎಷ್ಟು ವಿಧಗಳಿವೆ, ಯಾವ ಯಾವ ಸಮಾಸಕ್ಕೆ ಏನೇನು ವಿವರಣೆಯನ್ನು ಕೊಡ್ಬೋದು ಅನ್ನೋದನ್ನು ನಾವು ನೀಟಾಗಿ ನೋಡ್ಕೋಬೇಕು. ಸೊ ಸಮಾಸಗಳಿಗೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸಮಾಸ ಅಂದ್ರೇನು, ಎಷ್ಟು ವಿಧಗಳಿವೆ, ತತ್ಪುರುಷ ಸಮಾಸ ಅಂದ್ರೇನು, ಕರ್ಮಧಾರೆಯ ಸಮಾಸ ಅಂದ್ರೇನು ಅಂತ ಅಂದ್ಬಿಟ್ಟು ವಿತ್ ಎಕ್ಸಾಂಪಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ನನ್ನ ಚಾನಲಲ್ಲಿ ಪ್ಲೇಲಿಸ್ಟಲ್ಲಿ ನಾನು ಕನ್ನಡ ವ್ಯಾಕರಣ ಅಂತಲೇ ಆ್ಯಡ್ ಮಾಡಿದ್ದೀನಿ. ಸೊ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಹದಿನಾಲ್ಕನೇ ಪ್ರಶ್ನೆಗೆ ಉತ್ತರ ಏನಿರ್ಬೋದು ಹಾಗಾದರೆ, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ನಾವು ಏನಂತ ಹೇಳಿ ಕರಿತೀವಿ? ಆಪ್ಷನ್ ಡಿ ತತ್ಪುರುಷ ಸಮಾಸ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಹದಿನೈದನೇ ಪ್ರಶ್ನೆ, ಎಂ ಗೋಪಾಲಕೃಷ್ಣ ಅಡಿಗರಿಗೆ ಕಬೀರ್ ಸನ್ಮಾನ ನೀಡಿದ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಯಾವ ಒಂದು ರಾಜ್ಯ ಇವರಿಗೆ ಈ ಒಂದು ಕಬೀರ್ ಸನ್ಮಾನ ಪ್ರಶಸ್ತಿಯನ್ನ ನೀಡಿರೋ ಅಂಥದ್ದು ಅಂತ ಯಾವ ರಾಜ್ಯ ಆಗಿರ್ಬೋದು? ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳಿದ್ದಾವೆ. ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು ಹಾಗಾದ್ರೆ ಆಪ್ಷನ್ ಡಿ ಮಧ್ಯಪ್ರದೇಶ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹದಿನಾರನೇ ಪ್ರಶ್ನೆ ನೋಡಿ, ಇಲ್ಲಿ ಪಂಡಿತ ವಕ್ಕಿ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪಂಡಿತ ವಕ್ಕಿ ಅಂತ ನಾವು ಯಾವ ಒಂದು ಪಕ್ಷಿಗೆ ಹೇಳ್ತೀವಿ ಅಂತ ಹೇಳಿ ನಾಲ್ಕು ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಹಾಗಾದ್ರೆ ಇಲ್ಲಿ ನೋಡಿ, ಪಂಡಿತ ವಕ್ಕಿ ಅಂತ ಹೇಳಿ ಯಾವ ಹಕ್ಕಿಗೆ ನಾವು ಹೇಳ್ತೀವಿ ಅಥವಾ ಯಾವ ಪಕ್ಷಿಯನ್ನ ನಾವು ಆ ರೀತಿಯಾಗಿ ಕರಿತೀವಿ ಅಂತ. ಆಪ್ಷನ್ ಬಿ ಏನಿದೆ, ಗಿಳಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಪಂಡಿತ ವಕ್ಕಿ ಅಂತ ಹೇಳಿದ್ರೆ ಗಿಳಿಗೆ ನಾವು ಪಂಡಿತ ವಕ್ಕಿ ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ ಹದಿನೇಳನೇ ಪ್ರಶ್ನೆ, ಹಳೆಗನ್ನಡದ ಇವರಂ ಈ ಪದದ ವಿಭಕ್ತಿ ಪ್ರತ್ಯಯ ಏನು ಅಂತ ಕೇಳಿದ್ದಾರೆ. ಸೊ ಹಳೆಗನ್ನಡದಲ್ಲಿ ಬರ್ತಕ್ಕಂತಹ ಇವರಂ ಈ ಒಂದು ಪದ ಏನಿದೆ ಇವರಂ, ಈ ಪದದ ವಿಭಕ್ತಿ ಯಾವುದು ಅಂತ ಕೇಳಿರೋ ಅಂಥದ್ದು. ಸೊ ಹಾಗಾಗಿ ನಾನು ಪ್ರತಿ ಸಲ ಗ್ರಾಮರ್ ಮಾಡಬೇಕಾದ್ರೂ ಕನ್ನಡಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನ ಮಾಡಬೇಕಾದ್ರೂ ಈ ಪ್ರಶ್ನೆ ಬಂದಾಗ ಹೇಳ್ತಾನೆ ಇರ್ತೀನಿ. ವಿಭಕ್ತಿ ಪ್ರತ್ಯಯ ಅಂತ ಬಂದಾಗ ನಾವು ಹಳೆಗನ್ನಡ ಮತ್ತು ಹೊಸಗನ್ನಡ ವಿಭಕ್ತಿ ಪ್ರತ್ಯಯಗಳು, ವಿಭಕ್ತಿ ಕಾರಕಗಳನ್ನು ನಾವು ನೀಟಾಗಿ ನೋಡ್ಕೊಳ್ಬೇಕು ಅಂತ. ಸೊ ಫೋರ್ ಟೇಬಲ್ಸ್ ಇರುತ್ತೆ. ಆ ಫೋರ್ ಟೇಬಲ್ಸ್ನು ನಾವು ಬೈ ಹಾರ್ಟ್ ಮಾಡ್ತೀರಾ ಅಥವಾ ಮನ್ಸ್ ಮೈಂಡಲ್ಲೇ ಹಾಗೆ ಇಟ್ಕೊತೀರಾ ಅದು ನಿಮಗೆ ಬಿಟ್ಟಿರೋದು. ನಾನು ಇದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡಿದ್ದೆ, ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಯಾವ ರೀತಿಯಾಗಿ ವಿಭಕ್ತಿ ಹಳೆಗನ್ನಡ ಪ ವಿಭಕ್ತಿ ಪ್ರತ್ಯಯ ಇರುತ್ತೆ, ಹಾಗೆ ಹೊಸಗನ್ನಡ ವಿಭಕ್ತಿ ಪ್ರತ್ಯಯ ಇರುತ್ತೆ, ಕಾರಕಗಳ ಬಗ್ಗೆನೂ ಕೂಡ ಮಾಡಿದ್ದೀನಿ. ಸೊ ನೀವು ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡ್ಕೊಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಇವರಂ ಈ ಒಂದು ಪದ ಯಾವ ವಿಭಕ್ತಿಗೆ ಸೇರಿದೆ ಅಂತ ಹೇಳಿದ್ರೆ ಆಪ್ಷನ್ ಸಿ ದ್ವಿತೀಯ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇಲ್ಲಿ ಪ್ರಥಮ ಅಂತ ಬಂದಾಗ ಮು ಅನ್ನುವಂತಹ ಒಂದು ಪ್ರತ್ಯಯ ವಿಭಕ್ತಿ ಬರುತ್ತೆ, ವಿಭಕ್ತಿ ಪ್ರತ್ಯಯ ಬರುತ್ತೆ. ಆನಂತರ ಸಪ್ತಮಿಗೆ ಇಲ್ಲಿ ಒಳ್ಳಂತಕ್ಕಂತಹ ಒಂದು ವಿಭಕ್ತಿ ಪ್ರತ್ಯಯ ಬರುತ್ತೆ, ಒಳ್, ಆಯ್ತಾ.
ಇನ್ನು ದ್ವಿತೀಯ ವಿಭಕ್ತಿಗೆ ಯಾವ ಪ್ರತ್ಯಯ ಬರುತ್ತೆ ಅಂತ ಹೇಳಿದ್ರೆ ಅಮ್ಮ ಅನ್ನುವಂತಹ ಒಂದು ಪ್ರತ್ಯಯ. ಇನ್ನು ಪಂಚಮಿಗೆ ಅತ್ತಣಿಂ ಅತ್ತಣಿಂದ ಅಂತ ಬರುತ್ತೆ. ಸೊ ಹೊಸಗನ್ನಡ ಅಂತ ಬಂದಾಗ ದೆಸೆಯಿಂದ ಅಂತ ಅನ್ನುವಂತಹ ಒಂದು ವಿಭಕ್ತಿ ಪ್ರತ್ಯಯ ಬರುವಂಥದ್ದು. ಸೊ ಇಲ್ಲಿ ಇದಕ್ಕೆ ಏನು ಆನ್ಸರ್ ಹಾಗಾದ್ರೆ ಇವರಂ ಅನ್ನುವಂತಹ ಒಂದು ವಿಭಕ್ತಿ ಪ್ರತ್ಯಯ ಏನಿದೆ ಯಾವುದಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಸಿ ದ್ವಿತೀಯ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ, ಕೊಂದನು ಈ ಒಂದು ಕ್ರಿಯಾಪದದ ಮೂಲ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ್ದಿರ್ಬೋದು? ಕೊಂದನು ಪದದ ಕೊಂದನು ಈ ಒಂದು ಪದದ ಮೂಲ ರೂಪ, ಕ್ರಿಯಾಪದದ ಮೂಲ ರೂಪ ಅಂತ ಹೇಳಿದ್ರೆ ಆಪ್ಷನ್ ಎ ಏನಿದೆ ಕೊಲ್ಲು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಹತ್ತೊಂಬತ್ತನೇ ಪ್ರಶ್ನೆ ನೋಡಿ ಇಲ್ಲಿ, ಮನೆಗೋದ್ರೆ ಮಜ್ಜಿಗೆ ಕೊಡದೋಳು ಹೇಳಿ ಕಳಿಸಿದ್ರೆ ಡ್ಯಾಶ್ ಕೊಟ್ಟಾಳ. ಸೊ ಇದೊಂದು ಗಾದೆ ಮಾತಾಗಿರುತ್ತೆ. ಸೊ ಈ ಗಾದೆ ಮಾತನ್ನ ನಾವೇನು ಮಾಡಬೇಕು, ಕೆಳಗೆ ಇರ್ತಕ್ಕಂತಹ ನಾಲ್ಕು ಆಯ್ಕೆಗಳನ್ನು ನೋಡಿ ಯಾವ ಆಯ್ಕೆ ಸರಿಯಾಗಿ ಸೂಟಬಲ್ ಆಗುತ್ತೆ ಅನ್ನೋದನ್ನ ನಾವು ಇಲ್ಲಿ ಈ ಒಂದು ಡ್ಯಾಶ್ ಅನ್ನುವಂತಹ ಒಂದು ಪದ ಇನ್ನು ಸ್ಥಳದಲ್ಲಿ ನಾವು ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡಿ, ಮನೆಗೋದ್ರೆ ಮಜ್ಜಿಗೆ ಕೊಡೋದೋಳು ಹೇಳಿ ಕಳಿಸಿದ್ರೆ ಡ್ಯಾಶ್ ಕೊಟ್ಟಾಳ, ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಹಾಲು ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಮನೆಗೋದ್ರೆ ಮಜ್ಜಿಗೆ ಕೊಡೋದೋಳು ಹೇಳಿ ಕಳುಹಿಸಿದ್ರೆ ಹಾಲು ಕೊಟ್ಟಾಳ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಇಪ್ಪತ್ತನೇ ಪ್ರಶ್ನೆ, ಎರಕ ಪದದ ವಿರುದ್ಧ ಪದ ಏನು ಅಂತ ಕೇಳಿದ್ದಾರೆ. ಸೊ ಎರಕ ಅನ್ನುವಂತಹ ಒಂದು ಅರ್ಥ ಗೊತ್ತಿದ್ರೆ ನಿಮಗೆ ಅದರ ಆಪೋಸಿಟ್ ವರ್ಡನ್ನು ನಾವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಸೊ ಇಲ್ಲಿ ಎರಕ ಪದದ ವಿರುದ್ಧ ಪದ ಏನು ಅಂತ ಹೇಳಿದ್ರೆ ಆಪ್ಷನ್ ಡಿ ದ್ವೇಷ ಅನ್ನೋದು ಸರಿಯಾದ ಪದ ಆಗುತ್ತೆ. ಸೊ ಎರಕ ಅಂತ ಹೇಳಿದ್ರೆ ಪ್ರೀತಿ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಸೊ ಇಲ್ಲಿ ಅದರ ಅರ್ಥ ಕೂಡ ಕೊಟ್ಟಿದ್ದಾರೆ ನೋಡಿ ಆಪ್ಷನ್ ಎ ನಲ್ಲಿ. ಬಟ್ ಇಲ್ಲಿ ಎರಕ ಪದದ ವಿರುದ್ಧಾರ್ಥಕ ಪದ ಕೇಳಿರೋದ್ರಿಂದ ದ್ವೇಷ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ಪಾದುಕ ಪದದ ತದ್ಭವ ರೂಪ ಏನು ಅಂತ ಕೇಳಿದ್ದಾರೆ. ಸೊ ತತ್ಸಮ ತದ್ಭವಗಳನ್ನ ಕೂಡ ನೀವು ನೋಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಕಡ್ಡಾಯ ಕನ್ನಡಗೆ ಐದು ಮಾರ್ಕ್ಸಿಗೆ ತ ತತ್ಸಮ ತದ್ಭವಗಳನ್ನ ಕೇಳೋದ್ರಿಂದ ನಿಮಗೆ ಯಾವುದೇ ರೀತಿ ಆಯ್ಕೆಗಳಿರೋದಿಲ್ಲ. ಹಾಗಾಗಿ ತತ್ಸಮ ತದ್ಭವಗಳ ಕಡೆಗೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಪಾದುಕ ಪದದ ತದ್ಭವ ರೂಪ ಅಂತ ಕೇಳಿದ್ದಾರೆ, ಯಾವ್ದಿರ್ಬೋದು ಹಾಗಾದ್ರೆ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಹಾವುಗೆ ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪಾದುಕ ಪದದ ತದ್ಭವ ರೂಪ ಹಾವುಗೆ ಸರಿಯಾದ ಉತ್ತರ ಇಲ್ಲಿ. ನೆಕ್ಸ್ಟು ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ ಇಲ್ಲಿ, ಅವನ ಜಾಣತನ ನನ್ನ ಹತ್ತಿರ ನಡೆಯದು. ಸೊ ಈ ವಾಕ್ಯದಲ್ಲಿ ಜಾಣತನ ಅನ್ನೋದು ಏನು ಅಂತ ಕೇಳಿದ್ದಾರೆ. ಸೊ ನಾಲ್ಕು ಆಯ್ಕೆಗಳನ್ನು ಸಹ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಜಾಣತನ ಅಂತಕ್ಕಂಥದ್ದು ಯಾವುದಕ್ಕೆ ಉದಾಹರಣೆಯಾಗಿ ನಾವು ಕೊಡಬಹುದು ಅಂತ ಹೇಳಿ. ಸೊ ಏನಿರ್ಬೋದು ಆನ್ಸರ್ ಇದಕ್ಕೆ ಹಾಗಾದ್ರೆ ಆಪ್ಷನ್ ಬಿ ತದ್ದಿತಾಂತ ಭಾವನಾಮ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಇಲ್ಲಿ ಜಾಣತನ ಅಂತಕ್ಕಂಥದ್ದು ತದ್ದಿತಾಂತ ಭಾವನಾಮಕ್ಕೆ ನಾವು ಉದಾಹರಣೆಯಾಗಿ ಕೊಡ್ಬೋದು.
ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ. ಅಡವಿಯೊಳರಸುವೊಡೆ ಗಿಡಗಂಟೆ ತಾನಲ್ಲ, ಮಡುವಿನೊಳಗಿರಿಸುವೊಡೆ ಮತ್ಸ್ಯ ಮಂಡುಕನಲ್ಲ, ಒಡಲ ದಂಡಿಸುವೊಡೆ ಕೊಡುವ ಸಾಲಿಗನಲ್ಲ. ಈ ಮೇಲಿನ ಸಾಲುಗಳ ವಚನಕಾರರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರಿರ್ಬೋದು ಈ ಸಾಲುಗಳ ವಚನ, ಈ ಸಾಲುಗಳನ್ನ ರಚನೆ ಮಾಡಿರುವಂತಹ ವಚನಕಾರರು ಅಂತ ಹೇಳಿದ್ರೆ ಎಸ್ ಆಪ್ಷನ್ ಎ ಅಂಬಿಗರ ಚೌಡಯ್ಯ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಇಪ್ಪತ್ನಾಲ್ಕನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಚದುರಂಗ ಕಾದಂಬರಿಯನ್ನ ಯಾರು ಬರೆದಿರೋದು ಅಂತ ಹೇಳ್ಬಿಟ್ಟು ಕೇಳಿರೋಂಥದ್ದು. ಸೊ ಯಾರಿರ್ಬೋದು ಆನ್ಸರ್ ಇದಕ್ಕೆ? ಹಾಗಾದ್ರೆ ಆಪ್ಷನ್ ಸಿ ವೈಶಾಖ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಏನ್ರ ಏನ್ರ ಬಗ್ಗೆ ಅಂತ ಹೇಳಿದ್ರೆ ಕನ್ನಡ ಸಾಹಿತ್ಯಕ್ಕೆ ರಾಜಾಶ್ರಯವನ್ನ ನೀಡಿದ ರಾಜಮನೆತನಗಳ ಬಗ್ಗೆ ನಾವು ಏನ್ ಮಾಡ್ಬೇಕಾಗುತ್ತೆ, ಕಾಲಾನುಕ್ರಮದಲ್ಲಿ ಬರೀಬೇಕಾಗುತ್ತೆ. ಯಾರು ಮೊದಲಿಗೆ ಕನ್ನಡಕ್ಕೆ ರಾಜಾಶ್ರಯವನ್ನ ನೀಡಿದ್ರು ಅಂತಕ್ಕಂಥದ್ದನ್ನ. ಸೊ ಯಾರಿರ್ಬೋದು ನೋಡಿ, option A B C D ನಾಲ್ಕು ಆಯ್ಕೆಗಳಲ್ಲಿ ಯಾರಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ಬಿ ಏನಿದೆ, ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು ಮತ್ತು ವಿಜಯನಗರದ ಅರಸರು ಅನ್ನೋಂಥದ್ದು ಇದಕ್ಕೆ ಸರಿಯಾದ ಆನ್ಸರ್ ಆಗುತ್ತೆ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ kaddaya kannada ಹಾಗೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟ ಪ್ರಮುಖ ಇಪ್ಪತ್ತೈದು ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ, ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.